ಎಲ್ಲರ ಗಮನಕ್ಕೆ ಇದೆ. ಈಗೇನೋ ವಕ್ಫ್ ಬೋರ್ಡ್ ಆಸ್ತಿ ವಿಚಾರವಾಗಿ ಮಾನ್ಯ ಮಾಜಿ ಸಂಸದರು ಮುನ್ಶಾಮಣ್ಣನವರು ಬಂದು ಸುಮ್ಮನೆ ಗಲಾಟೆ ಮಾಡಿ ಎಲ್ಲರಿಗೂ ಬೆದರಿಸೋದು, ಎಲ್ಲರನ್ನೂ ಬೈಯೋದು ಎಲ್ಲ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾನು ಅವ್ರಿಗೆ ಹೇಳೋದಿಷ್ಟೇ, ಈಗ ನಮ್ಮ ಸುಧಾಕರ್ ಅಣ್ಣನವರ ಸಪೋರ್ಟೇ ಇಲ್ಲ, ಅವ್ರು ಯಾರನ್ನೋ ಸೋಲ್ಸಕ್ಕೆ ಹೋಗಿ ನನ್ನನ್ನು ಗೆಲ್ಸಿದ್ದಾರೆ, ಅವ್ರೇನು ನಮಗೆ ಬೇಕು ಅಂತ ಓಟ್ ಹಾಕಿಲ್ಲ ಅಂತ ಹೇಳ್ತೀರಲ್ವಾ? ಸರಿ, ಆಗ ನಮ್ಮ ಸುಧಾಕರ್ ಅಣ್ಣನವರು ಇಂಡಿಪೆಂಡೆಂಟ್ ಪಕ್ಷದಲ್ಲೇ ಇದ್ರು, ನೀವು ಯಾಕೆ ಬಂದು ನಮ್ಮ ಸುಧಾಕರ್ ಅಣ್ಣನವರ ಸಹಾಯ ಕೇಳಿದ್ರಿ? ನಿಮಗೆ ಅಷ್ಟು ನೀವು ಗೆಲ್ತೀವಿ ಅನ್ನೋ ಮನೋಭಾವ ಇದ್ರೆ ಯಾಕೆ ಅವ್ರ ಸಹಾಯ ಪಡ್ಕೊಂಡ್ರಿ? ಅವ್ರ ಸಹಾಯ ಪಡ್ಕೊಂಡು ಗೆದ್ದಿದ್ದೀರಾ, ಈಗ ಕಾಲು ಎಳೆಯುವಂಥ ಕೆಲಸ ಮಾಡ್ತಾ ಇದ್ದೀರಾ, ಇದು ನಿಮಗೆ ಶೋಭೆ ಥರ ಅಂಥದ್ದಲ್ಲ. ಮತ್ತೊಂದು ವಿಚಾರ ಏನಂದ್ರೆ, ನಮ್ಮ BJP MLA ಅಭ್ಯರ್ಥಿಯಾದ ಗೋಪಿ ಅವರು ಹೇಳ್ತಾರೆ, ನಮ್ಮ ಮುನ್ಶಾಮಿಯವರ ಸಹಾಯದಿಂದ ಮೂರನೇ ಬಾರಿ ಶಾಸಕರಾಗಿ ಸುಧಾಕರ್ ಅಣ್ಣನವ್ರು ಗೆದ್ದಿದ್ದಾರೆ, 2 ಸಲ ಸೋತಿದ್ರು, ಮುನ್ಸ್ವಾಮಿ ಅವರು ಸಹಾಯ ಮಾಡಿದ್ದಕ್ಕೆ ಗೆದ್ದಿದ್ದಾರೆ ಅಂತ ಹೇಳ್ತೀರಾ. ನೋಡ್ರಿ ಗೋಪಿ ಅವರೇ, ಯಾರ ಸಹಾಯದಿಂದನೂ ನಾವು ಗೆದ್ದಿಲ್ಲ, ಚಿಂತಾಮಣಿ ಜನತೆಯ ಆಶೀರ್ವಾದದಿಂದ ನಾವು ಗೆದ್ದಿರೋದು. ಯಾವ ಮುನ್ಸ್ವಾಮಿ ಅವ್ರ ಸಪೋರ್ಟು ನಮಗ್ ಮಾಡಿಲ್ಲ. ಇನ್ನ ನಮ್ಮ ಸುಧಾಕರ್ ಅಣ್ಣನವರ ಸಪೋರ್ಟು ಮುನ್ಸ್ವಾಮಿ ಅವರು ತಗೊಂಡು MP ಆಗಿದ್ದಾರೆ. ನಾವು ಎಲೆಕ್ಷನ್ ಕಂಟೆಸ್ಟ್, ನಮ್ಮ ಸುಧಾಕರ್ ಅಣ್ಣನವ್ರು ಎಲೆಕ್ಷನ್ ಕಂಟೆಸ್ಟ್ ಮಾಡೋ ಟೈಮಲ್ಲಿ ಕಾಂಗ್ರೆಸ್ ಅಲ್ಲಿ ನಿಂತ್ಕೊಂಡಾಗ ಮುನ್ಸ್ವಾಮಿ ಅವರಿಂದ ನಮ್ಗೆ ಯಾವುದು ಸಹಾಯ ಆಗಿಲ್ಲ. ದಯವಿಟ್ಟು ಈ ಸಮಾಜನ ಒಡೆಯುವಂತ ಕೆಲಸ, ನಾವು ಮುಸಲ್ಮಾನ ಬಂದರು ನಾವು ಅಣ್ಣ ತಮ್ಮಂದಿರಂತೆ ಬಾಳ್ತಾ ಇದ್ದೀವಿ, ಸಮಾಜನ ಒಡೆಯುವಂತ ಕೆಲಸ ದಯವಿಟ್ಟು ಮಾಡಬೇಡಿ, ಇದು ನಿಮಗೆ ಶೋಭೆ ತರುವಂಥದ್ದಲ್ಲ. ಇನ್ನೊಂದು ಬಾರಿ ನಮ್ಮ ಸಚಿವರ ಬಗ್ಗೆ ಏನಾದರೂ ಹಗುರವಾಗಿ ಮಾತಾಡಿದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಸೇರಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇದೇ ನಮ್ಮ ಎಚ್ಚರಿಕೆ.